ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಸೀತಾರಾಮರ ವಿವಾಹವು ಆರಂಭ ವಿವಾಹದ ಸಿದ್ಧತೆಗಳು ಆರಂಭವಾಗಿವೆ. ಜನಕಪುರಿಯಲ್ಲಿ ಜನಕ ಮಹಾರಾಜನು ಮಿಥಿಲಾ ನಗರಿಯನ್ನು ಸಿಂಗರಿಸುತ್ತಿದ್ದರೆ, ಇತ್ತ ಅಯೋಧ್ಯೆಯಲ್ಲಿ ದಶರಥನು ಅಯೋಧ್ಯಾನಗರಿಯನ್ನು ಸಿಂಗರಿಸುತ್ತಿರುವನು. ಅಯೋಧ್ಯೆಯಿಂದ ಸಕಲ ಸಮಸ್ತ ಪರಿವಾರವು ಜನಕನ ಮಿಥಿಲಾಪುರಿಯತ್ತ ಸೀತಾರಾಮರ ವಿವಾಹವನ್ನು ನೋಡುವ ಸಲುವಾಗಿ ಹೊರಟಿದೆ. ರಥಿಕರು ರಥಗಳಲ್ಲಿ ಹತ್ತಿ ಕುಳಿತು ದಿಬ್ಬಣವು ನಗರದ ಹೊರಭಾಗದಲ್ಲಿ ಸೇರತೊಡಗಿದರು. ಎಲ್ಲರಿಗೂ ಶುಭ ಶಕುನಗಳೇ ಆಗುತ್ತಿದ್ದವು. ಶ್ರೇಷ್ಠ ಆನೆಗಳ ಮೇಲೆ ಅಂಬಾರಿಗಳು ಸಿದ್ಧವಾಗಿದ್ದವು. ಅವುಗಳ ಅಲಂಕಾರವಂತೂ ಹೇಳತೀರದು. ಮತ್ತ ಗಜಗಳು ಕೊರಳ ಗಂಟೆಗಳ ಧ್ವನಿಗೈಯುತ್ತಾ ಮಳೆಗಾಲದ ಕರಿಮೋಡಗಳೇ ನಡೆದಾಡುತ್ತಿವೆಯೋ ಎಂಬಂತೆ ಹೊರಟವು. ಪಲ್ಲಕ್ಕಿಗಳಲ್ಲಿ ಸಣ್ಣ ಸಣ್ಣ ರಥ ಮೊದಲಾದ ವಾಹನಗಳಲ್ಲಿ ವೇದಮೂರ್ತಿಗಳಾದ ಬ್ರಾಹ್ಮಣರು ಸಾಕ್ಷಾತ್ ವೇದಗಳ ಛಂದಗಳೇ ಶರೀರ ಧರಿಸಿಕೊಂಡು ಹೋಗುತ್ತಿವೆಯೋ ಎಂಬಂತೆ ಪ್ರಯಾಣ ಮಾಡುತ್ತಿದ್ದರು. ಮಾಗದರು, ಸೂತರು, ಭಟ್ಟಂಗಿಗಳು, ಗುಣಗಾಯಕರು ತಮ್ಮ ತಮಗೆ ಬೇಕಾದ ವಾಹನಗಳನ್ನೇರಿ ಹೊರಟರು. ಅನೇಕ ಜಾತಿಯ ಹೇಸರಕತ್ತೆ, ಒಂಟೆ, ಎತ್ತುಗಳು ಅಸಂಖ್ಯಾತ ವಸ್ತುಗಳನ್ನು ವಸ್ತುಗಳನ್ನು ಹೊತ್ತುಕೊಂಡು ಹೊರಟವು. ಪಾದಚಾರಿಗಳು ಇನ್ನೂ ಅನೇಕ ವಸ್ತುಗಳನ್ನು ಹೊತ್ತುಕೊಂಡು ಮುಂದೆ ಮುಂದಕ್ಕೆ ಸಾಗುತ್ತಿದ್ದರು. ಸೇವಕರೆಲ್ಲರೂ ತಮ್ಮ ತಮ್ಮ ಪರಿಕರಗಳನ್ನು ಎತ್ತಿಕೊಂಡು ಗುಂಪು ಗುಂಪಾಗಿ ಹೊರಟರು. ಎಲ್ಲರ ಹೃದಯಗಳು ಆನಂದದಿಂದ ತುಂಬಿ ಹೋದವು. ಶರೀರ ರೋಮಾಂಚಿತವಾಗಿತ್ತು. ಶ್ರೀರಾಮ ಲಕ್ಷ್ಮಣರನ್ನು ಯಾವಾಗ ಕಾಣುವೆವೋ ಎಂಬ ತವಕ ಎಲ್ಲರಲ್ಲಿತ್ತು. ಆನೆಗಳು ಘೀಳಿಡುತ್ತಿದ್ದವು. ಅವುಗಳ ಕೊರಳ ಗಂಟೆಗಳು ಭೀಷಣವಾಗಿ ಒಲಿಯುತ್ತಿದ್ದವು. ಸುತ್ತಲೂ ಎತ್ತೆತ್ತಲೂ ರಥಗಳ ಗಡಗಡ ಸದ್ದು, ಕುದುರೆಗಳ ಹೇಷಾರವಗಳು, ನಗಾರಿಗಳ ಭೀಕರ ನಿನಾದ, ಹೀಗೆ ಇವೆಲ್ಲವೂ ಮೇಘ ಗರ್ಜನೆಯನ್ನು ಕೂಡ ಮೀರಿಸಿತ್ತು. ಒಬ್ಬರ ಮಾತು ಮತ್ತೊಬ್ಬರಿಗೆ ಕೇಳಿಸುತ್ತಿರಲಿಲ್ಲ. ದಶರಥ ಮಹಾರಾಜನ ಅರಮನೆಯ ಮುಂದೆ ಭಾರೀ ಗುಂಪು ಸೇರಿತ್ತು. ಅದರಲ್ಲಿ ಒಂದು ಕಲ್ಲು ಎಸೆದರೂ ಅದು ಪುಡಿ ಪುಡಿಯಾಗಿ ಹಿಟ್ಟಾಗುವಷ್ಟು ಜನಸಂದಣಿ ಸೇರಿದ್ದಿತು. ಉಪ್ಪರಿಗೆಯ ಮೇಲೆ ನಿಂತಿದ್ದ ಸ್ತ್ರೀಯರು ಮಂಗಳ ತಲಿಗೆಗಳಲ್ಲಿ ಶಕುನದಾರತಿಯನ್ನು ಬೆಳಗ ಬೆಳಗಿಸಲು ತವಕದಿಂದ ಕಾಯುತ್ತಾ, ಶಕುನದ ಆರತಿಯನ್ನು ಬೆಳಗಿಸಲು ತವಕದಿಂದ ಕಾಯುತ್ತಾ ಸೋಬಾನೆಯನ್ನು ಹಾಡುತ್ತಿದ್ದರು. ಅವರ ಹರ್ಷವಂತೂ ಹೇಳತೀರದು. ಆಗಲೇ ಸುಮಂತ್ರನು ಎರಡು ರಥಗಳನ್ನು ಸಜ್ಜುಗೊಳಿಸಿ ಅವುಗಳಿಗೆ ಸೂರ್ಯನ ರಥಾಶ್ವಗಳನ್ನು ಮೀರಿಸುವಂತಹ ಕುದುರೆಗಳನ್ನು ಹೂಡಿ ದಿವ್ಯವಾದ ಎರಡು ರಥಗಳನ್ನು ದಶರಥ ಮಹಾರಾಜನ ಬಳಿಗೆ ಕೊಂಡೊಯ್ದನು.
ಆ ರಥಗಳ ಸೌಂದರ್ಯವನ್ನು ವರ್ಣಿಸುವುದು ಸರಸ್ವತಿಗೂ ಅಸಾಧ್ಯವಾಗಿತ್ತು. ಒಂದು ರಥದಲ್ಲಿ ರಾಜನ ಸಲಕರಣೆಗಳನ್ನು ತುಂಬಿಸಲಾಯಿತು. ಮತ್ತೊಂದು ರಥವು ತೇಜಃಪುಂಜವಾಗಿದ್ದು ಅತ್ಯಂತ ಶೋಭಾಯಮಾನವಾಗಿತ್ತು. ಆ ಸುಂದರವಾದ ರಥದಲ್ಲಿ ರಾಜನು ತಮ್ಮ ಕುಲಗುರುಗಳಾದ ವಸಿಷ್ಠರನ್ನು ಹರ್ಷದಿಂದ ಕುಳ್ಳಿರಿಸಿದನು. ಅನಂತರ ದಶರಥನು ಗುರು ಗಣಪತಿ ಶಿವ ಪಾರ್ವತಿಯರನ್ನು ಮನಸ್ಸಿನಲ್ಲಿ ಸ್ಮರಿಸಿ ತನ್ನ ರಥವನ್ನು ಏರಿದನು. ವಸಿಷ್ಠರೊಂದಿಗೆ ಕುಳಿತಿದ್ದ ಮಹಾರಾಜನು ದೇವಗುರು ಬೃಹಸ್ಪತಿಯೊಡನೆ ಇರುವ ಇಂದ್ರನಂತೆ ಕಂಗೊಳಿಸುತ್ತಿದ್ದನು. ವೇದೋಕ್ತ ವಿಧಿಯಿಂದ ಎಲ್ಲ ಕುಲ ರೀತಿಗಳನ್ನು ಪೂರೈಸಿ ಎಲ್ಲರೂ ಎಲ್ಲ ರೀತಿಯಲ್ಲೂ ಸಿದ್ಧರಾಗಿರುವುದನ್ನು ಕಂಡು ಶ್ರೀರಾಮನನ್ನು ನೆನೆದು ಗುರುವಿನ ಅಪ್ಪಣೆಯನ್ನು ಪಡೆದು ದಶರಥ ಮಹಾರಾಜನು ಶಂಖವನ್ನೂದಿ ಹೊರಟನು. ದಿಬ್ಬಣವನ್ನು ಕಂಡು ದೇವತೆಗಳು ಹರ್ಷಿತರಾಗಿ ಶುಭಾಶೀರ್ವದಿಸುತ್ತಲೋ ಎಂಬಂತೆ ಹೂವುಗಳ ಮಳೆಯನ್ನು ಸುರಿಸಿದರು. ಅಶ್ವಘೋಷದಿಂದ, ಗಜ ಝೇಂಕೃತಿಯಿಂದ, ಆಕಾ ಆಗಸದಲ್ಲಿ ಹಾಗೂ ದಿಬ್ಬಣದಲ್ಲಿ ಮೊಳಗಿದ ವಾದ್ಯಗಳಿಂದ ಎಲ್ಲೆಲ್ಲೂ ಗದ್ದಲ ಉಂಟಾಗಿ ದಶ ದಿಕ್ಕುಗಳಲ್ಲೂ ಅದು ಪ್ರತಿಧ್ವನಿಸಿತು. ಆಕಾಶದಲ್ಲಿ ದೇವಾಂಗನೆಯರು ಮತ್ತು ಭೂಮಿಯಲ್ಲಿ ಮಾನವ ಭಾಮಿನಿಯರು ಮಂಗಳ ಗೀತೆಗಳನ್ನು ಮಧುರವಾಗಿ ಹಾಡತೊಡಗಿದರು. ಮಂಗಳ ವಾದ್ಯಗಳು ಮೊಳಗಿದವು. ಕಿರುಗಂಟೆಗಳ ಧ್ವನಿಗಳು ಮಹಾಘಂಟಾನಾದಗಳು ಬೆರೆತು ಗಗನ ಮುಟ್ಟಿತು. ಪದಾತಿ ದಳದವರು ಅಂಗಸಾಧನೆಯ ಚಳಕ ತೋರಿಸುತ್ತಿದ್ದರು. ಹಾಸ್ಯ ನಿಪುಣರು, ಗಾನ ಚತುರರು ಆದ ವಿದೂಷಕರು ವಿವಿಧವಾದ ತಮಾಷೆ ಮಾಡುತ್ತಿದ್ದರು. ಸ್ಫುರದ್ರೂಪಿಗಳಾದ ರಾಜಕುಮಾರರು ಮೃದಂಗ ನಗಾರಿಯ ತಾಳ ಧ್ವನಿಗನುಗುಣವಾಗಿ ಕುದುರೆಗಳಿಂದ ನಾಟ್ಯ ವಿನ್ಯಾಸಗಳನ್ನು ತೋರುತ್ತಿದ್ದರು. ಅವು ಸ್ವಲ್ಪವೂ ತಾಳ ತಪ್ಪದಂತೆ ಕುಣಿಯುತ್ತಿದ್ದವು. ಇದನ್ನು ನೋಡಿ ಚತುರರಾದ ನಟರು ಚಕಿತರಾಗುತ್ತಿದ್ದರು. ದಿಬ್ಬಣದ ವೈಭವವು ವರ್ಣನಾತೀತ. ಎಲ್ಲೆಲ್ಲೂ ಸುಂದರ ಶುಭದಾಯಕ ಶಕುನಗಳಾಗುತ್ತಿದ್ದವು. ಸಂಪೂರ್ಣ ಮಂಗಳವನ್ನು ಸೂಚಿಸಲು ಎಂಬಂತೆ ನೀಲಕಂಠ ಪಕ್ಷಿ ಎಡಕ್ಕೆ ಮೇವು ತೆಗೆದುಕೊಳ್ಳುತ್ತಿತ್ತು. ಬಲದಲ್ಲಿ ಕಾಗೆಗಳು ಹೊಲಗಳಲ್ಲಿ ಶೋಭಿಸಿದವು. ಕೆಲವರಿಗೆ ಮುಂಗುಸಿಯ ದರ್ಶನವಾಯಿತು. ಶೀತಲ ಮಂದ ಸುಗಂಧಿತ ಗಾಳಿಯು ಅನುಕೂಲವಾಗಿ ಬೀಸತೊಡಗಿತು. ಮುತ್ತೈದೆಯರು ನೀರು ತುಂಬಿದ ಕೊಡಗಳನ್ನು ಬಂಕುಳಲ್ಲಿ ಎತ್ತಿಕೊಂಡು ಮಕ್ಕಳನ್ನು ಎತ್ತಿಕೊಂಡು ಎದುರಾದರು. ನರಿಯು ಮತ್ತೆ ಮತ್ತೆ ಕಾಣಿಸಿಕೊಂಡಿತು. ಹಸುಗಳು ಕರುಗಳಿಗೆ ಹಾಲುಣಿಸುವುದನ್ನು ನೋಡಿದರು. ಜಿಂಕೆಗಳ ಹಿಂಡು ಎಡದಿಂದ ತಿರುಗಿ ಬಲಕ್ಕೆ ಬಂದವು. ಶುಭ ಸೂಚಕವಾಗಿ ಒಂದು ಬೆಳ್ಳಗಿನ ಹದ್ದು ಕಂಡುಬಂತು. ಎಡಬದಿಗೆ ಮರದ ಮೇಲೆ ಒಂದು ಶ್ಯಾಮಾಪಕ್ಷಿಯು ಗೋಚರಿಸಿತು. ಮುಂದುಗಡೆಯಿಂದ ಒಬ್ಬರು ಮೊಸರನ್ನು ಹಿಡಿದುಕೊಂಡು ಬಂದರು. ಸರೋವರದಲ್ಲಿ ಮೀನುಗಳು ಮೇಲಕ್ಕೆ ನೆಗೆಯುತ್ತಿರುವುದು ಕಂಡುಬಂತು. ವಿದ್ವಾಂಸರಾದ ಈರ್ವರು ಬ್ರಾಹ್ಮಣರು ತಮ್ಮ ಕೈಯಲ್ಲಿ ಪುಸ್ತಕಗಳನ್ನು ಹಿಡಿದುಕೊಂಡು ಎದುರಾದರು.
ಎಲ್ಲ ವಿಧವಾದ ಮಂಗಳಕರವಾದ ಕಲ್ಯಾಣಪ್ರದವಾದ ವಾಂಛಿತ ಫಲದಾಯಕಗಳಾದ ಶಕುನಗಳು ಒಟ್ಟಿಗೆ ಕಾಣಿಸಿಕೊಂಡವು. ಸ್ವತಃ ಸಗುಣ ಬ್ರಹ್ಮನನ್ನೇ ಮಗನನ್ನಾಗಿ ಪಡೆದ ದಶರಥನಿಗೆ ಮಂಗಲ ಶಕುನಗಳೇ ಆಗುವವು. ಅದರಲ್ಲೂ ರಾಮನಂತಹ ವರ, ಸೀತೆಯಂತಹ ವಧು, ಜನ ದಶರಥ ಜನಕರಂತಹ ಬೀಗರು ಇರುವಾಗ ಕೇಳಬೇಕೇ? ಇಂತಹ ವಿವಾಹದ ಸುದ್ದಿಯನ್ನು ಕೇಳಿ ಎಲ್ಲ ಶಕುನಗಳು ಎದ್ದು ಎದ್ದು ಕುಣಿದಾಡಿದವು. ಬ್ರಹ್ಮನು ನಮ್ಮ ಬದುಕನ್ನು ಎಂದು ಸಾರ್ಥಕಗೊಳಿಸಿದನು ಎಂದು ಹೇಳಿಕೊಂಡವೋ ಏನು? ಈ ವಿಧವಾಗಿ ದಿಬ್ಬಣವು ಸಾಗಿತು. ಆನೆ ಕುದುರೆಗಳು ಗರ್ಜಿಸುತ್ತಿದ್ದವು, ನಗಾರಿಗಳು ಭೋರ್ಗರೆಯುತ್ತಿದ್ದವು. ಸೂರ್ಯವಂಶ ಶ್ರೇಷ್ಠನಾದ ದಶರಥನು ಬರುತ್ತಿರುವುದನ್ನು ತಿಳಿದು ಜನಕನು ನದಿಗಳ ಮೇಲೆ ಸೇತುವೆಗಳನ್ನು ನಿರ್ಮಿಸಿದನು. ನಡು ನಡುವೆ ತಂಗಲು ಚೆಲುವಾದ ಬಿಡಾರಗಳನ್ನು, ತಂಗುದಾಣಗಳನ್ನು ಏರ್ಪಡಿಸಿದನು. ಅವುಗಳಲ್ಲಿ ದೇವಲೋಕದಂತಹ ಸಂಪತ್ತು ತುಂಬಿತ್ತು. ಅಲ್ಲಿ ದಿಬ್ಬಣದ ಜನರಿಗೆ ಉತ್ತಮವಾದ ಭೋಜನ, ಶಯನ, ವಸನದ ಏರ್ಪಾಡಾಗಿತ್ತು. ಮನೋನುಕೂಲವಾದ ಸುಖಭೋಗಗಳನ್ನು ಕಂಡು ಅವರಿಗೆ ಮನೆಯೇ ಮರೆತು ಹೋಯಿತು. ಜೋರಾಗಿ ಭೋರ್ಗರೆಯುತ್ತಿದ್ದ ನಗಾರಿಗಳ ಸದ್ದನ್ನು ಕೇಳಿ ದಿಬ್ಬಣ ಬಂದಿತೆಂದು ತಿಳಿದು ಅವರನ್ನು ಎದುರುಗೊಳ್ಳಲು ಜನಕ ಮಹಾರಾಜನು ಪರಿವಾರ ಸಹಿತ ಆನೆ, ಕುದುರೆ, ರಥ, ಪದಾತಿಗಳೊಂದಿಗೆ ಹೊರಟನು. ಈ ರೀತಿಯಾಗಿ ಅಯೋಧ್ಯೆಯಿಂದ ಹೊರಟಿದ್ದ ದಶರಥನ ನೇತೃತ್ವದಲ್ಲಿದ್ದ ವರನ ದಿಬ್ಬಣವು ಜನಕನ ಮಿಥಿಲಾ ನಗರಿಯನ್ನು ಸಮೀಪಿಸುತ್ತಿರುವಂತೆಯೇ ಮಿಥಿಲಾ ನಗರಿಯಲ್ಲೂ ಸಂಭ್ರಮಗಳು ಮುಗಿಲು ಮುಟ್ಟಿದವು. ಜನಕ ಮಹಾರಾಜನು ತನ್ನ ಸಮಸ್ತ ಪರಿವಾರದೊಂದಿಗೆ ಬಂದು ದಶರಥ ಮಹಾರಾಜನ ಪರಿವಾರವನ್ನು ಎದುರುಗೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.